ಜಾನಕಿ ಮತ್ತೆ ಮಂಜುನಾಥ್ ದಂಪತಿಗಳದು ಒಂದು ಸುಂದರ ಪುಟ್ಟ ಕುಟುಂಬ. ಇರೋನು ಒಬ್ನೇ ಒಬ್ಬ ಮಗ, ಅವನೇ ರೋಹಿತ್. ಮಧ್ಯಮ ವರ್ಗದಲ್ಲಿ ಬದುಕ್ತಾ ಇರೋರು. ತಮ್ಗೆ ಏನ್ ಬೇಕೋ ಅಗತ್ಯ ಇರುವಂತ ವಸ್ತುಗಳನ್ನ ಮಾತ್ರನೇ ತಗೊಂಡು ಬಳಸೋ ಅಂಥವ್ರು. ಅಗತ್ಯ ಇಲ್ಲದೆ ಇರೋ ವಸ್ತುಗಳನ್ನ ತಗೊಳ್ದೇನೆ ತಮಗೆ ಯಾವುದು ತುಂಬಾ ಮುಖ್ಯವಾಗಿರುತ್ತೋ ಅದ್ರ ಬಗ್ಗೆನೇ ಯೋಚನೆ ಮಾಡುವಂತ ಪುಟ್ಟ ಫ್ಯಾಮಿಲಿ ಇವ್ರದ್ದು. ನಮ್ಮ ಈ ಪುಟ್ಟ ಕುಟುಂಬದಲ್ಲಿ ಮುಂದೆ ಏನೆಲ್ಲ ಬದಲಾವಣೆ ಆಗತ್ತೆ ಅನ್ನೋದನ್ನ ಇವತ್ತಿನ ಈ ಹೊಸ ಕಥೆನಲ್ಲಿ ನೋಡ್ತಾ ಹೋಗೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಅರೆ, ಯಾಕೆ ಯಾಕೆ ಜಾನಕಿ, ಬೆಳಗ್ಗೆ ಬೆಳಗ್ಗೆನೆ ತುಂಬ ಆಯಾಸ ಆದಾಗಿದ್ಯಾ? ಏನಾಯ್ತೆ?
ಅಯ್ಯೋ ಅದೇನಿಲ್ಲ ರೀ, ಯಾಕೋ ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ಲ ಅದಕ್ಕೆ ಸ್ವಲ್ಪ ಸುಸ್ತಾದಂಗಾಯ್ತು. ತಿಂಡಿ ಮಾಡೋಣ ಅಂತ ಹೊರಟೆ, ಒಂದು ಸ್ವಲ್ಪ ಸುಧಾರಿಸ್ಕೊಂಡು ತಿಂಡಿ ಮಾಡೋಣ ಅಂತ ಸುಮ್ಮನೆ ಇಲ್ಲೇ ಕುತ್ಕೊಂಡೆ.
ಅಮ್ಮ, ಅದಕ್ಕೆ ನಾನು ಹೇಳ್ದೆ ವಾಕ್ಯೂಮ್ ಕ್ಲೀನರ್ ಆದ್ರು ತಗೊಂಡ್ ಬರೋಣ, ಮನೆ ಎಲ್ಲ ಕ್ಲೀನ್ ಮಾಡೋದಕ್ಕೂ ಈಸಿ ಆಗುತ್ತೆ ಅಂತ. ಆದ್ರೆ ನೀನೆಲ್ಲ ನನ್ನ ಮಾತು ಕೇಳ್ತೀಯಾ?
ಅರೆ ಇದೇನೋ ಮಗ್ನೆ ಹೀಗೆ ಹೇಳ್ತೀಯಾ? ಮನೆ ವಾತಾವರಣ ಎಲ್ಲ ನಿನಗೆ ಗೊತ್ತು ತಾನೆ. ಹಾಗಿರುವಾಗ ಅದೆಂಥದೋ ಕ್ಲೀನರ್ ಎಲ್ಲ ತರ್ಲಿಕ್ಕೆ ಒಂದು ಎರಡು ರೂಪಾಯಿಂದ ಆಗುತ್ತೇನೋ? ಸಾವಿರ ಸಾವಿರ ಕೊಡಬೇಕು. ಅಷ್ಟೆಲ್ಲ ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಎಲ್ಲ ಎಲ್ಲಿಂದ ತಗೊಂಡ್ ಬರೋದು? ನೀನೇ ಯೋಚನೆ ಮಾಡು. ಈ ಇದರಲ್ಲಿ ಅದೆಲ್ಲ ಬೇಕಾ? ನಾನು ನಿಧಾನ ಹೇಗೋ ಕ್ಲೀನ್ ಮಾಡ್ಕೋತೀನಿ, ನೀನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ.
ಅಯ್ಯೋ ಅಮ್ಮ, ಇಪ್ಪತ್ತು ಸಾವಿರನೇ ಬೇಕಂತಿಲ್ಲ, ಎರಡು ಸಾವಿರ ಮೂರು ಸಾವಿರಕ್ಕೆಲ್ಲ ಸಿಗತ್ತೆ. ಅದರಲ್ಲೇ ಯಾವುದಾದ್ರೂ ಒಂದು ತಗೊಂಡ್ ಬರೋಣ.
ಮಗ್ನೆ ಇವಾಗ ಅದೆಲ್ಲ ಯಾಕೋ? ಎರಡು ಸಾವಿರ ಮೂರು ಸಾವಿರ ಕೊಟ್ಟು ಅದನ್ನ ತಗೊಂಡ್ ಬಂದ್ರೆ ನಿನ್ನಪ್ಪಂಗೆ ಬೇರೆ ಈಗ ಬಿ ಪಿ ಟ್ಯಾಬ್ಲೆಟು ಅದು ಇದು ಅಂತ ಮೆಡಿಸನ್ ತಗೊಂಡ್ ಬರಬೇಕು. ಅದಕ್ಕೆಲ್ಲ ದುಡ್ಡು ಕಡಿಮೆ ಆಗಲ್ವೇನೋ? ನಿನಗೆ ಬರೋ ಸಂಬಳದಲ್ಲಿ ಈ ಮನೆನ ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಅಂತ ನಿನಗೆ ಗೊತ್ತು ತಾನೆ. ಹಾಗಿರುವಾಗ ಅದೆಲ್ಲ ಯಾಕೆ ಖರ್ಚು ಹೇಳು? ಅದು ಅಲ್ದೇನೆ ಕಡಿಮೆ ರೇಟಿಂದೆಲ್ಲ ತಗೊಂಡ್ರೆ ಅದೆಲ್ಲ ಬೇಗ ಹಾಳಾಗುತ್ತೆ ಕಣೋ, ಏನೇ ಆದ್ರೂ ಅಷ್ಟೇ. ಅದ್ರ ಬದಲು ನಾನಿದ್ದೀನಲ್ವಾ, ನಾನು ನಿಧಾನವಾಗಿ ಗುಡ್ಸಿ ಒರ್ಸಿ ಎಲ್ಲ ಮಾಡ್ತೀನಿ ಬಿಡು, ನೀನ್ ಅದ್ರ ಬಗ್ಗೆ ಚಿಂತೆ ಮಾಡಬೇಡ.
ಜಾನಕಿ, ಕಡಿಮೆ ರೇಟಿನ ತಗೊಂಡ್ರೆ ಹಾಳಾಗತ್ತೆ ಅಂತಿದ್ಯಾ? ಹಾಗಾದ್ರೆ ಒಂದು ಕೆಲಸ ಮಾಡೋಣ, ಜಾಸ್ತಿ ರೇಟಿಂದೆ ಸೆಕೆಂಡ್ ಹ್ಯಾಂಡ್ ತಗೊಂಡ್ಬಿಡೋಣ. ಅದು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಚಿಕ್ಕ ಮನೆಗೆ ಸರಿ ಆಗುತ್ತೆ ಕಣೆ. ನಿನಗೂ ಸೊಂಟ ನೋವು ಅಂತಿರ್ತೀಯ.
ಏನು ಕಡಿಮೆ ರೇಟಿನ ಸೆಕೆಂಡ್ ಹ್ಯಾಂಡ್ ತಗೊಳ್ಳೋದ? ಅಲ್ಲ ರೀ, ಫಸ್ಟ್ ಹ್ಯಾಂಡ್ ತಗೊಂಡ್ರೇನೆ ಅದು ಹದಿನಾರು ಸರಿ ರಿಪೇರಿಗೆ ಬರುತ್ತೆ. ಇನ್ ಸೆಕೆಂಡ್ ಹ್ಯಾಂಡ್ ತಗೊಂಡ್ರು ಬರೀ ರಿಪೇರಿ ಮಾಡ್ಸಿನೇ ದುಡ್ಡು ಖಾಲಿ ಆಗತ್ತೆ. ಮೊದ್ಲೇ ನನ್ನ ಮಗನಿಗೆ ಬರೋ ಸಂಬಳ ಅಷ್ಟು, ಹಾಗಿರುವಾಗ ಇವೆಲ್ಲ ಬೇಕಾ? ಹೇಗೂ ನಾನು ಇವಾಗ ಗಟ್ಟಿ ಇದೀನಿ ತಾನೆ, ಮಾಡ್ಕೊಂಡು ಹೋಗ್ತೀನಿ. ಮುಂದೆ ಮುಂದೆ ಹೇಗೂ ಸೊಸೆ ಬರ್ತಾಳೆ, ಅವಳು ನಮ್ಗೆಲ್ಲ ಅಡ್ಜಸ್ಟ್ ಆಗೋ ಅಂತವಳೆ ಆಗಿರ್ತಾಳೆ. ಅವಳು ಕೂಡ ನನ್ನ ಹಾಗೇನೆ ಎಲ್ಲಾನು ನಿಭಾಯಿಸ್ಕೊಂಡು ಹೋಗ್ತಾಳೆ. ನೀವ್ ಯಾಕೆ ಅದ್ರ ಬಗ್ಗೆ ಚಿಂತೆ ಮಾಡ್ತೀರಾ? ಇರಿ, ನಾನು ಹೋಗಿ ತಿಂಡಿ ಮಾಡ್ಕೊಂಡು ಬರ್ತೀನಿ. ನೀವಿಬ್ರು ಅಪ್ಪ ಮಗ ಅದ್ರ ಬಗ್ಗೆ ಎಲ್ಲ ಚಿಂತೆ ಬಿಡಿ.
ಅಮ್ಮ, ಸರಿ ಹೋಗ್ಲಿ ಬಿಡಮ್ಮ, ನೀನು ಹೇಳ್ದಾಗೆ ವಾಕ್ಯೂಮ್ ಕ್ಲೀನರ್ ಏನೂ ತರ್ಸಲ್ಲ. ಆದರೆ ನೀನು ಇವಾಗ ತಿಂಡಿ ಮಾಡೋದೇನು ಬೇಡ, ಹೋಟೆಲಿಂದ ಆರ್ಡ್ರ್ ಮಾಡ್ತೀನಿ. ಈಗಾಗಲೇ ಹತ್ತು ಗಂಟೆ ಆಗಿದೆ. ಹೌದು ಕಣೆ ಜಾನಕಿ, ಮೊದಲೇ ನಿನಗೆ ಸುಸ್ತಾಗ್ತಿದೆ ಅಂತ ಹೇಳ್ತಿದ್ಯಾ. ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಹೇಗೋ ನಾವೆಲ್ಲರೂ ಮನೇಲೇ ಇರ್ತೀವಿ ಅಲ್ವಾ? ಅವನು ತಿಂಡಿ ಆರ್ಡ್ರ್ ಮಾಡ್ತಾನೆ, ಹೋಟೆಲಿಂದ ಬಂದಮೇಲೆ ತಿನ್ನುವಂತೆ. ಇವಾಗೇನು ಮಾಡೋದು ಬೇಡ.
ಅಯ್ಯೋ ಅಯ್ಯೋ, ಏನು ಹೋಟೆಲಿಂದ ಆರ್ಡರ್ ಮಾಡ್ತೀರಾ? ಆ ಝೊಮ್ಯಾಟೊ ಪೊಮೊಟೊದೆಲ್ಲ ಆರ್ಡರ್ ಮಾಡಿದ್ರೆ ಒಂದ್ ತಿಂಡಿ ತಗೊಂಡ್ರೆ ಏಳ್ನೂರು ಎಂಟ್ನೂರು ದುಡ್ಡು ಹಾಕ್ತಾನೆ, ನೀವು ಮೂರ್ ಜನಕ್ಕೆ ಮೂರ್ ತಿಂಡಿ ತರಿಸ್ತೀರಾ. ನೋಡಿ, ಅದೆಲ್ಲ ಏನು ಬೇಡ. ನಾನು ಹೇಗೋ ಇವತ್ತು ಭಾನುವಾರ ಅಲ್ವಾ, ಅದಕ್ಕೆ ನಿಧಾನವಾಗಿ ತಿಂಡಿ ಮಾಡ್ತೀನಿ. ಹೇಗೂ ಮೂರ್ ಜನನು ಮನೇಲೇ ಇರ್ತೀವಿ. ನನ್ನ ಮಗ ಏನು ಆಫೀಸಿಗೆ ಹೋಗಲ್ಲ ಬಿಡಿ, ನೀವು ತರ್ಸೋದು ಬೇಡ, ಆರ್ಡರ್ ಮಾಡೋದು ಬೇಡ. ಜಾನಕಿ ಮೊದ್ಲಿಂದಾನು ಹೀಗೆ ಅಗತ್ಯ ಯಾವ್ದಿದೆಯೋ ಅದನ್ನ ಮಾತ್ರನೇ ತಂದ್ಕೊಡ್ತಾ ಇರ್ತಾಳೆ. ಯಾಕೆ ಅಂದ್ರೆ ಅನಗತ್ಯವಾಗಿ ಎಲ್ಲದನ್ನೂ ತರೋದಕ್ಕೆ ಹೋಗಿ ಮೈ ಮೇಲೆ ಸಾಲ ಮಾಡ್ಕೊಂಡ್ರೆ ಬೇರೆಯವ್ರ ಹತ್ರ ಕೈ ಚಾಚ್ಬೇಕಾಗತ್ತೆ. ಆ ಪರಿಸ್ಥಿತಿ ತನಗೆ, ತನ್ನ ಮಗನಿಗೆ, ತನ್ನ ಗಂಡನಿಗೆ ಯಾರಿಗೂ ಬರಬಾರ್ದು ಅನ್ನೋ ಕಾರಣಕ್ಕೆ ಅವಳು ಏನೇ ಒಂದನ್ನಾದ್ರೂ ಇತಿಮಿತಿನಲ್ಲಿ ಮಾಡ್ತಾ ಇರ್ತಾಳೆ. ಓ ಬಂದ್ಯಾ ಮಗ್ನೆ, ನಿನ್ಗೋಸ್ಕರನೇ ಕಾಯ್ತಾ ಇದ್ವಿ. ಅಂತೂ ಬೇಗ ಬಂದ್ಯಲ್ಲ ಇವತ್ತು, ಸ್ವಲ್ಪ ಒಳ್ಳೇದಾಯ್ತು ನೋಡು.
ನನಗೋಸ್ಕರ ಕಾಯ್ತಾ ಇದ್ರಾ? ಯಾಕಮ್ಮ, ಏನು ವಿಷಯ, ಏನು ಹೇಳು?
ಅದೇನಿಲ್ಲ ಕಣೋ, ನಿನ್ನತ್ತೆ ಇದ್ದಾಳಲ್ಲ ಸೌಭಾಗ್ಯ, ಸೌಭಾಗ್ಯನ ನೆಂಟ್ರು ಹುಡುಗಿ ಯಾರೋ ಅಂತೆ, ನೋಡೋದಕ್ಕೆ ತುಂಬಾ ಲಕ್ಷಣವಾಗಿದ್ದಾಳಂತೆ. ಅದು ಅಲ್ದೇನೆ ಅವ್ರ ಮನೆತನ ಎಲ್ಲ ತುಂಬಾ ಒಳ್ಳೇದಂತೆ ಕಣೋ. ಅವರು ನಮ್ಮ ಹಾಗೇನೆ ಮಧ್ಯಮ ವರ್ಗದವರು, ಏನ್ ಬೇಕು ಬೇಡ ಎಲ್ಲ ಹೊಂದ್ಕೊಂಡು ಹೋಗೋ ಗುಣ ಇದೆ ಕಣೆ ಅವಳಿಗೆ. ನಮ್ಮ ರೋಹಿತ್ಗೆ ಒಳ್ಳೆ ಜೋಡಿ ಆಗ್ತಾಳೆ ಅಂತ ಹೇಳ್ತಿದ್ಲು ಕಣೋ.
ಏನು ಅದು ಅದು ಅಮ್ಮ?
ಯಾಕೋ ನಾನು ಹೇಳ್ತಾನೆ ಇದ್ದೀನಿ, ನೀನ್ ನೋಡಿದ್ರೆ ಅದು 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 ಅಂತಿದ್ಯಾ, ಏನಾಯ್ತು? ನಿನ್ನತ್ತೆ ಹೇಳಿದಾಳೆ ಅಂದ್ರೆ ಹುಡ್ಗಿ ತುಂಬಾ ಒಳ್ಳೆಯವಳಾಗಿರ್ತಾಳೆ ಕಣೋ, ನಮ್ಮ ಮನೆಗೂ ಹೊಂದ್ಕೊಂಡು ಹೋಗ್ತಿರ್ತಾಳೆ. ಅವಳಿಗೆ ಕಷ್ಟ ಸುಖ ಎಲ್ಲಾನು ಗೊತ್ತಂತೆ. ಕಷ್ಟದಲ್ಲಿ ಬೆಳೆದಿರೋ ಹುಡ್ಗಿ, ಅವಳಿಗೆ ಯಾರ ಜೊತೆ ಹೇಗಿರ್ಬೇಕು, ಏನ್ ಬೇಕು ಬೇಡ ಎಲ್ಲ ನಿನ್ ಹಾಗೇನೆ. ಮನೆಗೆ ಏನ್ ಅಗತ್ಯ ಇದೆಯೋ ಅದನ್ನ ಮಾತ್ರನೇ ತರ್ತಾಳೆ, ಅಗತ್ಯ ಇಲ್ಲ ಅಂದ್ರೆ ಅದನ್ನ ತರೋದಕ್ಕೆ ಹೋಗಲ್ಲ. ಮನೆ ಜವಾಬ್ದಾರಿನೆಲ್ಲ ಸದ್ಯಕ್ಕೆ ಅವಳೇ ನೋಡ್ಕೊಳ್ತಾ ಇದ್ದಾಳೆ, ಕೆಲ್ಸಕ್ಕೂ ಹೋಗ್ತಿದ್ದಾಳೆ ಅಂತ ಹೇಳ್ತಿದ್ರು ಕಣೋ.
ಅಮ್ಮ, ಅದೇನಂದ್ರೆ ನಾನು ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ, ಅವಳನ್ನೇ ಮದುವೆ ಆಗಬೇಕು ಅಂದ್ಕೊಂಡಿದ್ದೀನಿ.
ಇದೇನೋ ಇದು ದಿಢೀರಂತ ಹೀಗೆ ಹೇಳ್ತಿದ್ಯಾ? ಅಲ್ಲ ಕಣೋ, ಇಷ್ಟು ದಿನ ಆದ್ರೂ ಒಂದೇ ಒಂದ್ ಸಾರಿನೂ ನಾನ್ ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ವಿಷಯನ ನೀನ್ ನಮ್ಮ ಹತ್ರ ಹೇಳೇ ಇಲ್ಲ. ಹಾಗಾಗಿನೇ ಅವಳು ನಿನ್ಗೋಸ್ಕರ ಹುಡ್ಗಿ ಹುಡ್ಕಿರೋದು. ನೀನ್ ನೋಡಿದ್ರೆ ಇವಾಗ ಹೀಗೆ ಹೇಳ್ತಿದ್ಯಲ್ಲೋ.
ಅದು ಅದು ಅಮ್ಮ, ಹೇಗೂ ನನ್ನ ಮದುವೆನ ಸದ್ಯಕ್ಕೆ ಮಾಡಲ್ವಲ್ಲ ಅಂದ್ಕೊಂಡಿದ್ದೆ. ಹಾಗಾಗಿ ನಿಧಾನವಾಗಿ ಈ ವಿಷಯದ ಬಗ್ಗೆ ಮಾತಾಡೋಣ ಅಂತ ಸುಮ್ಮನೆ ಇದ್ದೆ. ಆದರೆ ನೀನಿವತ್ತು ಹೀಗೆ ದಿಢೀರಂತ ಮದುವೆ ವಿಷಯ ಹೇಳಿದ್ದಕ್ಕೆ ನಾನು ಇವಾಗಲೇ ಹೇಳಬೇಕಾಯ್ತು.
ಅದೇನೋ ಸರಿ ಕಣೋ ಮಗ್ನೆ, ಆದ್ರೆ ನಿನಗೆ ಗೊತ್ತಲ್ವಾ ನಮ್ಮನೆ ಪರಿಸ್ಥಿತಿ ಹೇಗೆ ಅಂತ. ನಮ್ಮನೆಗೆ ಬರೋ ಸೊಸೆನೋ ನನ್ನ ಹಾಗೇನೆ ಯೋಚನೆ ಮಾಡೋಳಾಗಿರ್ಬೇಕು ಕಣೋ. ಅವಳು ಆಡಂಬರವಾಗಿ ಎಲ್ಲಾನು ಖರ್ಚು ಮಾಡೋದು ಖಾಲಿ ಮಾಡೋದು ಮಾಡ್ಬಿಟ್ರೆ ಆಮೇಲೆ ನಮ್ಮನೆ ಪರಿಸ್ಥಿತಿ ಅದೋ ಗತಿ ಆಗ್ಬಿಡುತ್ತೆ. ಅದಕ್ಕೆ ನೀನ್ ಪ್ರೀತಿ ಮಾಡೋ ಹುಡುಗಿ ಹೇಗೋ ಏನೋ, ಆದ್ರೆ ನಿನ್ನ ಅತ್ತೆ ತೋರ್ಸಿರೋ ಹುಡುಗಿ ತುಂಬಾ ಒಳ್ಳೆಯವಳಂತೆ. ಅವಳು ಖರ್ಚು ಮಿತಿ ಎಲ್ಲಾನು ಗೊತ್ತಂತೆ ಕಣೋ.
ಇಲ್ಲಮ್ಮ, ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡೋದೇ ಬೇಡ. ನಾನು ಪ್ರೀತಿ ಮಾಡಿರೋ ಹುಡುಗಿಗೆ ನನ್ನ ಮನೆ ವಿಷಯ ಪ್ರತಿಯೊಂದು ಗೊತ್ತು. ಅವಳು ಮುಂದೆ ಈ ಮನೆಗೆ ಬಂದಮೇಲೆ ತುಂಬ ಚೆನ್ನಾಗೇ ಹೊಂದ್ಕೊಂಡು ಹೋಗ್ತಾಳೆ. ನೀನು ಅದ್ರ ಬಗ್ಗೆ ಯೋಚನೆನೇ ಮಾಡಬೇಡ, ನಿನ್ನ ಹಾಗೇನೆ ಇರ್ತಾಳೆ.
ಅದು ಅದು ಹಾಗಲ್ವೋ ಮಗ್ನೆ?
ಜಾನಕಿ, ಮತ್ತೆ ಮತ್ತೆ ಅದನ್ನೇ ಕೇಳ್ತೀಯಲ್ಲೇ. ಅವನೇ ಹೇಳ್ತಿದ್ದಾನಲ್ವಾ ಹುಡುಗಿ ತುಂಬ ಒಳ್ಳೆಯವಳು ಅಂತ. ಮಗ ಸೊಸೆ ಇಬ್ರು ಹೊಂದ್ಕೊಂಡು ಹೋದ್ರೆ ನಮ್ಗೆ ಇನ್ನೇನೇ ಬೇಕು.
ಅದು ನಿಜ ಅನ್ನಿ, ಮಗ ಸೊಸೆ ಹೊಂದ್ಕೊಂಡೋದ್ರೆ ನಮ್ಗಷ್ಟೇ ಸಾಕು.
ಹಾಗಾದ್ರೆ ನಿಮ್ಮಿಬ್ರಿಗೂ ಈ ಮದುವೆ ಇಷ್ಟ ಇದೆ ತಾನೆ? ಹಾಗಾದ್ರೆ ನಾನು ಇವಾಗಲೇ ಹೋಗಿ ಪ್ರತಿಮನಿಗೆ ಕಾಲ್ ಮಾಡಿ ಎಲ್ಲ ವಿಷಯನೂ ಹೇಳ್ತೀನಿ. ನಾಳೆನೆ ಹುಡುಗಿ ನೋಡೋದಕ್ಕೆ ಹೋಗೋಣ ಆಯ್ತಾ? ಆದಷ್ಟು ಬೇಗ ಮದುವೆ ಡೇಟ್ ಕೂಡ ಫಿಕ್ಸ್ ಮಾಡೋಣ.
ಜಾನಕಿ ಮತ್ತೆ ಮಂಜುಗೆ ಮಗ ಒಂದ್ ಒಳ್ಳೆ ಹುಡುಗಿನ ಮದುವೆ ಆದ್ರೆ ಅಷ್ಟೇ ಸಾಕು. ಅವರಿಗೆ ತಾವು ಹುಡುಕಿದ್ದೇ ಆಗ್ಬೇಕು ಅಥವಾ ಅವನು ಹುಡುಕಿದ್ದೇ ಆಗ್ಬೇಕು ಅನ್ನೋ ಯಾವ ಭೇದ ಭಾವನೂ ಇಲ್ಲ. ಮನೆಗೆ ಬರೋ ಸೊಸೆ ನಮ್ಮನ್ನೆಲ್ಲ ಹೊಂದ್ಕೊಂಡು ಹೋಗೋ ಹಾಗಿದ್ರೆ ಅಷ್ಟೇ ಸಾಕು ಅಂತ ಅವ್ರ ಮನ್ಸಲ್ಲಿರತ್ತೆ. ಹಾಗಾಗಿ ರೋಹಿತ್ ಪ್ರೀತಿ ಮಾಡಿರೋ ಹುಡುಗಿಗೆ ಯಾವುದೇ ವಿರೋಧನೂ ವ್ಯಕ್ತಪಡಿಸ್ತೇನೆ ಮದುವೆಗೆ ಒಪ್ಪಿಗೆ ಕೊಡ್ತಾರೆ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯತ್ತೆ. ಮನೆಯವರು ಎಲ್ಲರೂ ಒಪ್ಪಿ ಪ್ರತಿಮಾ ಮತ್ತೆ ರೋಹಿತ್ ಮದುವೆ ಕೂಡ ಆಗತ್ತೆ. ಅತ್ತೆ ಮಾವ, ಮುಖ ತೊಳೆದಿದ್ದೀರಾ ತಾನೆ? ತಗೊಳ್ಳಿ ಕಾಫಿ ಕುಡಿದ್ಬಿಟ್ಟು ತಿಂಡಿಗೆ ಬನ್ನಿ ಆಯ್ತಾ? ತಿಂಡಿ ಎಲ್ಲ ರೆಡಿ ಇದೆ, ನೀವು ಬೇಗ ತಿಂಡಿ ತಿಂದು ಮಾತ್ರೆ ತಗೊಳ್ಬೇಕು. ಆಯ್ತಮ್ಮ ಪ್ರತಿಮಾ, ನೀನ್ ಹೋಗಿ ತಿಂಡಿಗೆ ರೆಡಿ ಮಾಡು, ನಾವು ಕಾಫಿ ಕುಡ್ದು ತಿಂಡಿಗೆ ಬರ್ತೀವಿ ಆಯ್ತಾ? ನಿನ್ ಗಂಡನೂ ಕರಿ, ಅವನಿಗೂ ಆಫೀಸಿಗೆ ಲೇಟ್ ಆಗ್ತಾ ಇದೆ, ಬೇಗ ತಿಂಡಿ ತಿನ್ಕೊಂಡು ಬಾಕ್ಸಿಗೆ ತಿಂಡಿ ಹಾಕ್ಕೊಡು, ತಗೊಂಡು ಹೋಗೋದಕ್ಕೆ ಹೇಳು. ರೀ ಏನ್ ಗೊತ್ತೇನ್ರಿ, ನಮ್ ಪ್ರತಿಮಾ ಗುಣದಲ್ಲಿ ನಡತೆಲಿ ಎಲ್ಲದ್ರಲ್ಲೂ ತುಂಬಾ ಅಂದ್ರೆ ತುಂಬಾ ಒಳ್ಳೆ ಹುಡುಗಿ ಅಲ್ವೇನ್ರಿ? ನಾವೇ ಖುದ್ದ ಕೂತು ಹುಡುಕಿದ್ರು ನಮ್ಗಿಂತ ಹುಡುಗಿ ಸಿಗ್ತಾನೆ ಇರ್ಲಿಲ್ಲ. ನನ್ ಮಗನ್ ಸೆಲೆಕ್ಷನ್ನು ತುಂಬಾನೇ ಚೆನ್ನಾಗಿದೆ. ಅವಳು ಈ ಮನೆಗೆ ತುಂಬಾನೇ ಹೊಂದ್ಕೊಂಡು ಹೋಗ್ತಾಳೆ. ಮುಂದೆ ಮುಂದೆ ನಾನ್ ಹೇಗಿದ್ದೀನೋ ಹಾಗೆ ಆಗ್ತಾಳೆ, ನೋಡ್ತಾ ಇರಿ.
<laughs> ಹೌದು ಕಣೆ, ನನ್ನ ಮಗ ಸೇಮ್ ನನ್ನ ಥರನೇ. ಅವನ ಚಾಯ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡು ಎಂಥ ಸೊಸೆನ ನಮ್ಮಿಬ್ರಿಗೆ ಪ್ರೆಸೆಂಟ್ ಮಾಡಿದಾನೆ ಅಂತ.
ಹೌದೌದು, ನಿಮ್ ಸೆಲೆಕ್ಷನ್ ಚೆನ್ನಾಗೇ ಇದೆ, ಆದ್ರೆ ಏನ್ ಮಾಡೋದು, ನನ್ ಸೆಲೆಕ್ಷನ್ ಚೆನ್ನಾಗಿಲ್ಲ. ಛೇ.
ಪ್ರತಿಮಾ ಮನೆಗೆ ಬಂದ್ಮೇಲೆ ಅತ್ತೆ, ಮಾವ, ಗಂಡ ಎಲ್ಲರ ಹತ್ರನೂ ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಮನೆನೂ ತುಂಬಾ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಿರ್ತಾಳೆ. ಇದೇ ತರನೇ ಮುಂದೆ ಕೂಡ ನಿಭಾಯಿಸ್ಕೊಂಡು ಹೋಗ್ತಾಳ. ಮುಂದೆ ಏನಾಗುತ್ತೆ ಸ್ಟೋರಿ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ನಮ್ಮ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾವಿನ್ನ ಹೊರಡ್ತೀವಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀವಿ.